ಸೊ ಇನ್ನು ಲೈಫಲ್ಲಿ ಈಗ ಕಾಲೇಜ್ ಡೇಸ್ ಅಂತ ಹೇಳಿ ಹೇಳಿದ್ರೆ, ಕಾಲೇಜ್ ಡೇಸಲ್ಲಿ ಹೇಗಿರ್ತಾ ಇದ್ರಿ? ಬರೀ ಡ್ಯಾನ್ಸ್ ಒಂದನ ಅಥವಾ ಈ ಹುಡುಗಿರ್ ಹಿಂದೆ ಹೋಗೋದು, ಗರ್ಲ್ ಫ್ರೆಂಡ್ಸು ಈ ಥರ ಎಲ್ಲ ಇತ್ತಾ? ಫ್ರೆಂಡ್ ಸರ್ಕಲ್ ಹೇಗಿತ್ತು ಅಂತ?
ಇಲ್ಲ, ಇದು ವಿಚಾರ ಏನು ಅಂತ ಹೇಳಿದ್ರೆ, ನನ್ನ ಫಸ್ಟ್ PUCನೇ 2 ಸತಿ ಓದಿದ್ದೀನಿ.
ಹಾಂ.
ಇದು ತುಂಬಾ ವಿಚಾರ. ಅದು ಇನ್ನೂ ಮಜವಾದ ವಿಚಾರ ಏನು ಅಂತ ಹೇಳಿದ್ರೆ, ಅದು ಫೇಲ್ ಆಗೋದಿರೋದಲ್ಲ, ನಾನು 6ನೇ ಸೈಟಲ್ಲಿ ನನ್ಗೆ ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಅವ್ರು ನನಗೆ ಇದೇ ಕೊಟ್ಟಿರಲಿಲ್ಲ ಹಾಲ್ ಟಿಕೆಟು.
ಹಾಂ. ಹ್ಞೂ. ಓಕೆ.
ಸೊ ನಾನು ಎಕ್ಸಾಮೇ ಬರ್ದಿಲ್ಲ ಫಸ್ಟ್ PUC. ಅದು ಕೊನೆಯವರೆಗೂ ನಮ್ಮ ಮನೇಲಿ ಗೊತ್ತಿಲ್ಲ ಈ ವಿಚಾರ.
ಹ್ಞೂ.
ಅದು ಹೆಂಗೆ ಅಂತ ಹೇಳಿದ್ರೆ, ನಾವು ಎಕ್ಸಾಮ್ಗೆ ಹೋಗ್ತಾ ಇದ್ದೀನಿ ಅಂತ ಹೋಗೋದು, first day exam hall ticket ಸಿಕ್ಕಿಲ್ಲ ನಮ್ಗೇನಾದ್ರೆ ಪ್ರಿನ್ಸಿಪಲ್ಗೆ ಹೋಗಿ ಕೈಯೋ ಕಾಲೋ ಹಿಡಿದ್ಬಿಡೋಣ, ಅವ ಅಟ್ಲೀಸ್ಟ್ ಹಾಲ್ ಟಿಕೆಟ್ ಏನೋ ಕೊಡ್ತಾರೆ ಅಂತ ಮನೇಲೆಲ್ಲ ಏ ಚೆನ್ನಾಗಿ ಓದ್ಕೊಂಡಿದ್ಯಲ್ವೇನೋ, ಚೆನ್ನಾಗಿ ಬರೀತೀಯಲ್ವೇನೋ, ಚೆನ್ನಾಗಿ ಬರೀತೀನಿ ತಲೆ ಕೆಡ್ಸ್ಕೊಂಬೇಡ ಅಂತೇಳಿ ಪ್ರಿನ್ಸಿಪಲ್ ಹತ್ರ ಹೋಗಿ ಬೇಡ್ಕೊತಾ ಇದೀವಿ ನಾವು.
ಹ್ಞೂ. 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 ಹ್ಞೂ.
ನಮ್ಮ ಜೊತೆ ಇನ್ನೊಂದು ಅಪ್ಪ ಅಮ್ಮ ಗೊತ್ತೇ ಇಲ್ಲ ಈ ವಿಚಾರ, ನನ್ಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಅನ್ನೋದು.
ಅಪ್ಪ ಅಮ್ಮಂಗೆ ಗೊತ್ತಿಲ್ಲ. ಹಾಂ. ಹ್ಞೂ.
ಲಿಟ್ರಲಿ ಅವ್ರ ಹತ್ರ ಬೇಡ್ಕೊಂಡಿದ್ದೀನಿ, ಅವರು ನನಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ. ಎಕ್ಸಾಮು ಆಗೋಯ್ತು. ಮನೆಗೆ ಬರೋದು, ಅಪ್ಪ ಅಮ್ಮಂಗೆ ಸುಳ್ಳು ಹೇಳ್ದ, ಬರ್ದಿದ್ದೀನಿ ಏನೋ ಒಂದು ಆಗಿದೆ. ರಿಸಲ್ಟ್ ಬಂದು ಅದು ಓಕೆ ಬಾರ ಇವಾಗ ಸೆಕೆಂಡ್ PUCಗೆ ಅಡ್ಮಿಷನ್ ಮಾಡಿಸ್ತೀನಿ ಅಂತ ನಮ್ಮಪ್ಪ ಹೇಳೋವರೆಗೂ ನಾನು ಎಕ್ಸಾಮ್ ಬರ್ದಿಲ್ಲ ಅನ್ನೋದು ನಮ್ಮ ಮನೇಲಿ ಗೊತ್ತಿಲ್ಲ.
ಹ್ಞೂ. ಓಕೆ.
ಆಮೇಲೆ ಒಂಚೂರು ಇದು ತಗೊಂಡು ಹೇಳಿದ ನಮ್ಮ ಅಪ್ಪಂಗೆ, ಈ ಥರ ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಅವರು ನನಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ, ನಾನು ಫಸ್ಟ್ PUC ಎಕ್ಸಾಮೇ ಬರ್ದಿಲ್ಲ ಇನ್ನು.
ಹ್ಞೂ. ಹ್ಞೂ. ಏನು ಹೇಳಿದ್ರು? ಬಿಟ್ರ ಎರಡು?
ಇಲ್ಲ, ಅದು ಮಾಮೂಲಿ ಅವ್ರಿಗೂ ಇರುತ್ತಲ್ಲ.
ಹ್ಞೂ.
ಹೇಳ್ಬೇಕು ಅಂದ್ರೆ ನನಗೆ ಇಬ್ರು ಅಕ್ಕಂದಿರು ಅಂತ ಹೇಳಿದ್ನಲ್ಲ, ಸೊ ನಮ್ಮ ಅಪ್ಪಂಗೆ ತುಂಬ ಆಸೆ ಇತ್ತು ಅವ್ರ ಕೈಲೂ ಡಾಕ್ಟರ್ ಮಾಡಿಸ್ಬೇಕು ಅಂತ.
ಹ್ಞೂ. ಹ್ಞೂ.
ಅವ್ರ ಅಕ್ಕನ ಕೈಯಲ್ಲೂ ಅವರು MSc double degree ಮಾಡಿದ್ರು.
ಹ್ಞೂ.
ಇನ್ನೊಂದು ಅಕ್ಕ ಅವರು NIT ಅದು ಮಾಡಿಕೊಂಡು ಹಂಗೆ ಇದಾಯಿತು. ಸೊ ನಮ್ಗೇನಾಯ್ತು ಅಂದರೆ ನನ್ನ ಮೇಲೆ ಒಂದಿಷ್ಟು ಪ್ರೆಷರ್ ಇತ್ತು, ಓಕೆ ನಾನು ಓದ್ಬೇಕು ನೀನು, ಓದ್ಬೇಕು ನೀನು ಅಂತ.
ಹ್ಞೂ.
ಸಮ್ವೇರ್ ಖಂಡಿತವಾಗ್ಲೂ ಅವ್ರಿಗೆ ಅವಾಗ ಬೇಜಾರಾಗಿತ್ತು. ಅವರು ನನ್ನ ಮೇಲೆ ಆಗ್ಲೂ ಕಾನ್ಫಿಡೆನ್ಸ್ ಕಳ್ಕೊಂಡಿಲ್ಲ. ತಿರ್ಗಾ ನನಗೆ ಫಸ್ಟ್ PUC PCMBಗೆ ಅಡ್ಮಿಷನ್ ಮಾಡಿಸಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಆಗಿದಾಗಲಿ ಓದಿ ಇನ್ನೊಂದ್ಸತಿ ಏನಾಗುತ್ತೆ ಆಗಲಿ ಅಂತ ತಿರ್ಗಾ ನಾನು ಶೇಷಾದ್ರಿಪುರಂ ಕಾಲೇಜಿಗೆ ಫಸ್ಟ್ PUCಗೆ ತಿರ್ಗಾ ಜಾಯ್ನ್ ಆಗಿ ಅಲ್ಲಿ ನಾನು ನನ್ನ PUCನ ಮುಗಿಸಿದ್ದು.
ಹ್ಞೂ. ಓಕೆ. ಸೊ ಅದೇ ಗರ್ಲ್ ಫ್ರೆಂಡ್ಸ್ ಅಂತ ಏನು ಇಂಟ್ರೆಸ್ಟ್ ಇರ್ಲಿಲ್ವಾ? ಲೈನ್ ಹೊಡಿಯೋದು ಅಥವಾ?
ಇಲ್ಲ, ಅವಾಗೆಲ್ಲ ಅಟೆಂಡೆನ್ಸ್ ಶಾರ್ಟೇಜು ಅಂದರೆ ಗೊತ್ತಿತ್ತಲ್ಲ, ಡ್ಯಾನ್ಸ್ ಅಂತ ಒಂದಿಷ್ಟು ಆಚೆ ಹೋಗ್ತಾ ಇದ್ವಿ.
ಹಾಂ.
ಅದಾದ್ಮೇಲೆ ತುಂಬ ಬಂಕ್ಗಳಾಗಿ ಆಗಿ ಸುತ್ತಾಡ್ತಾ ಇದ್ವಿ ಅವಾಗ.
ಹಾಂ.
ಅವಾಗ ತಾನೇ ಟೀನೇಜ್ ಅಲ್ಲ.
ಏನು ಲವ್ ಸ್ಟೋರಿ ಎಲ್ಲ ಇತ್ತ ಹೇಗೆ?
ನಮಗೆ
ಸುಳ್ಳು ಹೇಳ್ಬೇಡಿ, ನಿಜ ಹೇಳಿ.
ಈ ಲವ್ ಸ್ಟೋರಿ ಏನೋ ಹಾಗೆ ಬರಲಿಲ್ಲ.
ಹೌದಾ? ಇವತ್ತು ಇವಾಗ್ಲೂ ಸಿಂಗಲ್ಲಾ?
ಅಲ್ಲ, ಇವಾಗ ಸಿಂಗಲ್ಲು, ಇವಾಗ್ಲೂ ಸಿಂಗಲ್ ಅಲ್ಲ, ಇವಾಗ ಸಿಂಗಲ್ಲು
ಹಾಂ. ಅಂದ್ರೆ ಅವತ್ತಿಂದ ಇವತ್ತಿನವರೆಗೂ ಯಾವುದು ಲವ್ ಸ್ಟೋರಿನೇ ಇಲ್ಲ, ಕ್ರಶ್ ಆ ಥರ ಏನೇ
ಅಲ್ಲ. Love story it's part of life, ಅದಿತ್ತು.
ಇತ್ತು? ಹಾ, ಏನಾಯ್ತು
ಇವಾಗ ಸಿಂಗಲ್ ಇದ್ದೀನಿ ಅಂದ್ರೆ ಅದು ಏನಾಯ್ತು,
ಅವಾಗ? ಪಾಸ್ಟ್ ಏನಾಯ್ತು? ಯಾರು?
ಅದೆಲ್ಲ ಬೇಡ ಅಂತ.